ಮಳೆ ಬರ್ತಾ ಇದೆ. ವಿಡಿಯೋ ಪೂರ್ತಿಯಾಗಿ ನೋಡಿ, ಓಕೆನಾ?
ಸೊ ಹಾಯ್ ಗಾಯ್ಸ್, ಇವತ್ತು ಇಲ್ಲಿ ಮಂಕಿಗಳು ಕುಂತಾವ. ಸೊ ಮಂಕಿಗಳು ಭಾಳ ಮುಂಜಾನೆ ಹಿಡಿದು ಮಂಕಿಗಳು ಕುಂತಾವ. ಸೊ ಅವಕ್ಕೆ ಹೊಸಾಗಿರ್ಬೇಕು. ನಾವು ಏನ್ರ ಅವ್ರಿಗೆ ಒಂದು ಈಗ ನಾವು ಮಾರ್ಕೆಟ್ ಹೋಗ್ತೀವಿ, ಮಾರ್ಕೆಟ್ ಹೋಗಿ ಎಲ್ಲ ಅವಕ್ಕೆ ಏನ್ರ ಥೋಡೆ ತಗೊಂಬರ್ತೀನಿ. ಇಲ್ಲಿಗೆ ಏನ್ ಬಿ ಅವಕ್ಕೆ ಪಾಪ ಮಳೆ ಹೊಂಟದ, ಏನೂ ಇಲ್ಲ. ಸೊ ತಿಲ್ಲಕ ಅದಕ್ಕೆ ಈಗ ನಾನು ಹೋಗ್ತೀನಿ ಮಾರ್ಕೆಟು, ಗಾಂಧಿ ಸರ್ಕಲ್ ಹೋಗಿ ಏನ್ರ ತಗೊಂಬರ್ತೀನಿ. ಸೊ ಗಾಯ್ಸ್, ಬರ್ರಿ ಜಲ್ದಿ ಹೋಗರಿ. ಗಾಯ್ಸ್, ನಾವೀಗ ಹೋಗ್ತಾ ಇದ್ದೀವಿ. ಸೊ ಮಂಕಿಗಳಿಗೋಸ್ಕರ ಏನಾದ್ರು ಹಾ ಮೆಗತೀನಿ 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 ತಗೊಂಬರ್ರಿ. ಸೊ ಇಲ್ಲಿ ಥೋಡೆ ಮ್ಯಾಟರ್ ಆಗ್ಯದ, ಲಪಡ ಆಗ್ಯದ. ಅದ್ರ ಕಡೆ ಇವ್ರು ಜರ ಲಪಡ ಜರ ಸಾಲ್ವ್ ಮಾಡ್ಕೊಳ್ತಾರ, ಸಾಲ್ವ್ ಮಾಡ್ಕೊಳ್ಳಿ ಲಪಡಗಳು. ಹಂಗೆಲ್ಲ ಜಗಳ ಹೋಗ್ಬೇಡ್ರಿ, ಎಲ್ಲ ಚಂದಿರ್ರಿ. ಹಾ ಇಲ್ಲಿ ಹಾ ಓಕೆ. ಸೊ ಈ ಅಜ್ಜಂಬರ್ ತಗೊಂಬರ್ರಿ. ಎಲ್ಲ ದೇವ್ರೇ. ಅಂಕಲ್ ನಮಸ್ತೆ, ಎಷ್ಟು ಕೊಡತ್ತೀರಿ? ಅವು ಹಾ ಹಸಿವು ಪನ್ನಾಸಕ್ ಮೂರು. ನಮಗೊಂದ್ ಮೂವತ್ ಕೊಡ್ರಿ ಅಂಕಲ್, ಇವು ಹಸಿ ಮೂವತ್ ಕೊಡ್ರಿ. ಹಾ ಅಂಕಲ್ ಥೈಲ ಆಯ್ತದೆ ಥೋಡಾ ಓ ಜನ ಏ.
ಸೊ ಮೆಕೆತನಿ ಹಾಕೊಳ್ಳೋಕ್ಕೆ ಚೀಲ ಬೇಕಾಗಿತ್ತು, ಚೀಲ ಇರಲಿಲ್ಲ. ಅದಕ್ಕೋಸ್ಕರ ನಾವು ಬೇರೆಯವ್ರ ಹತ್ರ ಬಂದು ಮೆಕ್ಕೆತೆನೆನ ತಗೊಂಡೆವು. ಸೊ ಈ ಅಣ್ಣನ ಹತ್ರ ಚೀಲ ಇತ್ತು, ಅವನ ಹತ್ರನೇ ತಗೊಂಡೆವು.
ಅಣ್ಣ ನಮಸ್ಕಾರ, ಇವು ಎಷ್ಟಕ್ಕೊಂದು? ಪನ್ನಾಸ್ ಮೂರು. ಪನ್ನಾಸ್ ಮೂರು. ನಮಗೊಂದ್ ಮೂವತ್ ಬೇಕು ಕೊಡ್ರಿ. ಥೈಲೆ ಹಾಕೊಡ್ಬೇಕು, ನಮ್ ಥೈಲಿ ಇಲ್ಲ ನಮ್ಮಲ್ಲಿ. ಹಾ ಸೊ ಗಾಯ್ಸ್, ಸೊ ಐವತ್ತು ರೂಪಾಯಿಗೆ ಮೂರ್ ಅಂತ. ಸೊ ಮೂವತ್ತು ಪೀಸ್ ತಗೋ ತಗೊಳತಿದ್ದೆವು, ಮೂವತ್ತು ಪೀಸ್ ತಗೊಂಡು. ಸೊ ಒಯ್ದು ಎಲ್ಲ ಖಾನಾವಳಿ ಮಾಡ್ತಾರ. ಓಕೆ.
ಸೊ ಗಾಯ್ಸ್, ಫೈನಲಿ ನಾವು ಮೆಕ್ಕೆತೆನೆ ತಗೊಂಡ್ ಬಂದಿದ್ದೇವು. ಮೆಕ್ಕೆತೆನೆ ತಂದು ಕ್ವಾಡಿಂಗ್ಗಳು ಮಾರ್ನಿಂಗ್ ಹಿಡಿದು ಪಾಪ ಮಂಕಿಗಳು ಉಪಸಿ ಅವ. ಸೊ ಇಲ್ಲೇ ಓಡಾಡ್ಲತ್ತೀವಿ. ಅದ್ರ ಕಡೆ ಮೆಕ್ಕೆತೆನೆ ತಗೊಂಬಂದೇವು ಮಾರ್ಕೆಟ್ಗೆ ಹೋಗಿ. ಸೊ ಇವಾಗ ಕೊಡ್ತೇವು, ತಗೋ. ಈಗ ಇದೊಂದು ತಗೋ, ಇದೊಂದು ತಗೋ, ಇದು ಇದು ಬಿ ತಗೋ. ಈಗ ಹಾ, ಅದು ಸುಲಿಯವು. ಸೊ ಗಾಯ್ಸ್, ಎಲ್ಲ ಓಡಿ ಹೊಂಟ ಈ ಕಡೆ. ಹಾ, ಸೊ ಗಾಯ್ಸ್, ಮುಂಜಾನೆ ಹೊಡೆದು ಪಾಪ ಉಪಸಿ ಎಲ್ಲ ಒಂದ್ ಕಡೆಂದು. ತಗೋ ತಗೋ. ಸೊ ಈ ವಿಡಿಯೋ ಯಾಕೆ ಮಾಡತ್ತೆ ಅಂದ್ರ, ಈ ಟೈಪ್ ಎಲ್ರು ನೀವು ಬಿ ಕೊಡ್ರಿ ಅವ್ರಿಗೆ. ಪಾಪ ಇವಾಗ ಮಳೆಗಾಲದಿಂದಾಗ ಏನ್ ಬಿ ಆ ಕಡೆ ಈ ಕಡೆ ಹೋಗಿ ಏನ್ ಬಿ ತಿಲ್ಲಕ್ ಆಗಲ್ಲ. ಅವ್ ಪಾಪ ಅಲ್ಲೇ ಕೂಡ್ತಾವ ಮಳ್ಯಾಗ. ಸೊ ನೀವು ಬಿ ಎಲ್ರ ಕಾಣಿಸ್ದ್ರ ಹಿಂಗ್ ಏನ್ ಬಿ ಥೋಡೆ ಹೆಲ್ಪ್ ಮಾಡ್ರಿ, ಥೋಡೆ ಅವ್ರಿಗೆ ತಿಲ್ಲಕ್ ಕೊಡ್ರಿ. ಅದ್ರ ಕಡೆ ಈ ವಿಡಿಯೋ ಮಾಡತ್ತೀನಿ, ಓಕೆನಾ? ಕಮೆಂಟ್ದಾಗ ಜೈ ಶ್ರೀರಾಮ್ ಅಂತ ಬರ್ರಿ ಸಾಕು. ಸೊ ಓಕೆನಾ? ಸೊ ಗೈಸ್, ಇಲ್ಲಿ ಬೊಕ್ಕಳು ಭಾಳ ಇದ್ದು, ಕ್ವಾರಿಂಗ್ಗಳು ಮಂಕಿಗಳು ಭಾಳಷ್ಟು ಇದ್ದು, ಬಟ್ ನಾವು ಅದ್ರ ಕಡೆದೇ ಭಾಳ ತಗೊಂಬಂದಿದ್ದೆವು. ಸೊ ಎಲ್ಲ ಆ ಕಡೆ ಕಡೆ ಹೋದು ಗೊತ್ತಿಲ್ಲ. ಸೊ ಆಕ್ಚುಲಿ ನಾನು ಪ್ರೊಫೆಷನಲ್ ಡಾನ್ಸರು ಮತ್ತು ಎಲ್ಲ ಕಾಮಿಡಿ ವಿಡಿಯೋಗಳು ಭೀ ಮಾಡ್ತೇನೆ ನಾನು. ಅವಾಗ ಅವಾಗ ಡಾನ್ಸ್ ಭೀ ಮಾಡ್ತೇವು. ಸೊ ಈ ವಿಡಿಯೋಲಿ ನೀವು ಅಂದ್ರೆ ಹಿಂಗೆ ಏನ್ ಬಿ ತಿಳ್ಕೊಬೇಡ್ರಿ. ಸೊ ನಮ್ಮ I D open ಮಾಡಿ ನೋಡ್ರಿ, ಒಳಗೆ ಡಾನ್ಸ್ಗಳು ಭಾಳ ಸರಿಯಾಗಿ ಸರಿಯಾಗವ. ಸೊ ವೈರಲ್ ಆಗಲ್ಲ ಹೊಂಟವ. ಸುಮ್ಮನೆ ಇದೊಂದು ವಿಡಿಯೋ ಮಾಡತ್ತಿದ್ದೆವು. ಸೊ ಯಾರು ಬಿ ತಪ್ಪ ತಿಳ್ಕೊಬೇಡ್ರಿ, ಹಿಂಗೆ ವಿಡಿಯೋ ಮಾಡ್ತಾನೆ ಡಾನ್ಸರ್ ಅಂತ ಹೇಳಿ. ಸೊ ಗಾಯ್ಸ್, ನೀವು ನೋಡ್ಬೋದು, ಇಲ್ಲಿ ತೋರಿಸ್ ಜರ. ಸೊ ಇವು ಕ್ವಾಡಿಂಗ್ಗಳು ಎಲ್ಲ ಕಡ್ದಕ್ಯಾವ, ವೈರ್ಗಳು ಎಲ್ಲ, ಲೈಟ್ಗಳು ಎಲ್ಲ, ಪೂರಾ ಪೂರಾ ಬಲ್ಬ್ಗಳು ಎಲ್ಲ ಹೊಡೆದಕ್ಯಾವ. ಫಿರ್ ಬಿ ಏನಿಲ್ಲ, ಅವು ಮೂಕ್ ಏನಂತಾರ, ಅವಕ್ಕೆ ಏನ್ ಬಿ ತಿಳಿಯಲ್ಲ, ಅರ್ಥ ಆಗಲ್ಲ. ಸೊ ಅವು ಮಾಡ್ತಾವ ಹಿಂಗ. ತಕೊಂಡ್ ಹೋಯ್ತು. ಸೊ ಒಂದೊಂದು ತಕೊಂಡ್ ನಡ್ದಾವ, ತಕೊಂಡ್ ತಿಲ್ಲತ್ತಾವ ತಿಲ್ಲಿ. ಇನ್ನ ಬಿ ಅವು ಅಲ್ಲಿ ಮತ್ತೆ ಏನ ಬೇಕಾದ್ರೆ ಮತ್ತೆ ನಾಳೆ ಕೊಡ್ತೆ. ಸೊ ಆಕ್ಚುಲಿ ಬಾಳಕೆ ತಗೊಂಬರ್ರ ಅಂದೆ, ಬಾಳಕೆ ತಿಂಬಲ್ಲ ಅಂತ ಹೇಳಿ ಮತ್ತೆ ಅವು ತಗೊಂಬಂದೆ ನಾವು.